ಸ್ನೇಹಿತರೆ, ಇದು ಡಿನೋಟಿಫಿಕೇಶನ್ ಆದಮೇಲೆ ತೊಂಬತ್ತೆಂಟರಲ್ಲಿ ಡಿನೋಟಿಫಿಕೇಶನ್ ಆಯಿತು. ಯಾರ ರೆಕಮೆಂಡ್ ಮೇಲೆ, ಶಿಫಾರಸಿನ ಮೇಲೆ? ಬಾಲಸುಬ್ರಹ್ಮಣ್ಯಂ ಸಮಿತಿ, ಗೋವಿಂದರಾಜು, ತಮ್ಮಯ್ಯ ಅವರ ಅಧ್ಯಕ್ಷ, ಅವರ ಶಿಫಾರಸು ಮಾಡಿದ್ರು. ಮೂಡಾದವರು ಬರೆದಿದ್ರು. ಆಮೇಲೆ ಮೂಡಾದವರು ಸರ್ಕಾರಕ್ಕೆ ಎಲ್ಲ ಕೇಳ್ಕೊಂಡಿದ್ರು. ಅದಾದಮೇಲೆ ಇದೆಲ್ಲ ಆಗಿದೆ. ಇದು ಡಿನೋಟಿಫಿಕೇಶನ್ ತೊಂಬತ್ತೆಂಟರಲ್ಲಿ ಡಿನೋಟಿಫಿಕೇಶನ್ ಆಯಿತು. ಆಮೇಲೆ ಡಿನೋಟಿಫಿಕೇಶನ್ ಆದಮೇಲೆ ಮಲ್ಲಿಕಾರ್ಜುನ ಸ್ವಾಮಿ ಕೊಂಡ್ಕೊಂಡಿರೋದು ಎರಡು ಸಾವಿರದ ನಾಲ್ಕರಲ್ಲಿ. ಅಂದರೆ ಡಿನೋಟಿಫಿಕೇಶನ್ ಆದ ಆರು ವರ್ಷಗಳ ನಂತರ. ಇದು ಸೇಲ್ ಡೀಡು.
ಮಲ್ಲಿಕಾರ್ಜುನ
ಯಾವಾಗ ತಗೊಂಡಿರೋದು? ಇಪ್ಪತ್ತೈದು ಎಂಟು ಎರಡು ಸಾವಿರದ ನಾಲ್ಕು. ಇಪ್ಪತ್ತೈದು ಎಂಟು ಎರಡು ಸಾವಿರದ ನಾಲ್ಕು ದೇವರಾಜು ಅವರಿಂದ,
ಅವರು ಅವರ ಅವರು ಅವ್ರ ಹೆಂಡತಿ ಅವ್ರ ಮಗ ಅವರು ಅವ್ರ ಹೆಂಡತಿ ಅವ್ರ ಮಗ.
ಜೆ ದೇವರಾಜು ಅವರಿಂದ ಕ್ರಯ ಮಾಡಿಸ್ಕೊಂಡಿದ್ದಾರೆ. ಆಮೇಲೆ ಅವರ ಹೆಂಡತಿ ಮತ್ತು ಮಕ್ಕಳುಗಳು ಕೂಡ ಸೈನ್ ಮಾಡಿದ್ದಾರೆ. ಕಾನೂನು ಪ್ರಕಾರವಾಗಿ ಕ್ರಯ ಆಗಿದೆ ಸಬ್ ರಿಜಿಸ್ಟ್ರಾರ್ ಆಫೀಸ್ನಲ್ಲಿ.
ಅದಾದಮೇಲೆ ಕನ್ವರ್ಷನ್ಗೆ ಹಾಕ್ತಾರೆ.
ಆಮೇಲೆ ಎರಡು ಸಾವಿರದ ಐದರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಕನ್ವರ್ಷನ್ ಮಾಡಿಸ್ಕೊಂಡಿದ್ದಾರೆ.
ಕನ್ವರ್ಷನ್ಗೆ ಹಾಕ್ತಾರೆ.
ವಸತಿ, I mean ಖುಷ್ಕಿ ಇದರಿಂದ ವಸತಿಗೆ ಮಾಡಬಹುದು ಅಂತ ಹದಿನೈದು ಏಳು ಎರಡು ಸಾವಿರದ ಐದು ಹದಿನೈದು ಏಳು ಎರಡು ಸಾವಿರದ ಐದರಲ್ಲಿ ಮಾಡ್ಕೊಂಡಿದ್ದಾರೆ.
ಕೃಷಿಯಿಂದ ವಸತಿ
ನನ್ನ ಮಾ ನಮ್ಮ ಮಾವನಿಗೆ ಮೂರು ಜನ ಮಕ್ಕಳು, ಮಲ್ಲಿಕಾರ್ಜುನ ಸ್ವಾಮಿ, ಜಗದೀಶ್, ನನ್ನ ಹೆಂಡತಿ. ಅವರಿಬ್ರು ಭಾಗ ಆಯ್ತಾರೆ. ಆ ಭಾಗ ಆಗುವಾಗ ಅರಸಿನ ಕುಂಕುಮಕ್ಕೆ ಅಂತೇಳಿ ಮಲ್ಲಿಕಾರ್ಜುನ ಸ್ವಾಮಿ ಎರಡ್ ಸಾವಿರದ ಹತ್ತರಲ್ಲಿ
ದಾನಪತ್ರ
ಎರಡ್ ಸಾವಿರದ ಹತ್ತು ಆರು ಹತ್ತು ಎರಡ್ ಸಾವಿರದ ಹತ್ತು ಇದು ದಾನಪತ್ರದ ಮೂಲಕ ಕೊಡ್ತಾರೆ ಅವರು.
ಹತ್ತು ಆರು ಹತ್ತು ಎರಡು ಸಾವಿರ ದಾನಪತ್ರ
ದಾನಪತ್ರದ ಮೂಲಕ ಅವರಿಗೆ ಕೊಡ್ತಾರೆ. ಏನಾದರೂ ಇಲ್ಲೀಗಲ್ ಇದೆಯಾ ಇದರಲ್ಲಿ? ಕ್ರೈಕ್ ತಗೊಂಡಿರ್ತಾರೆ. ಕ್ರೈಕ್ ತಗೊಂಡ್ಮೇಲೆ ಕನ್ವರ್ಷನ್ ಆಗುತ್ತೆ, ನಮ್ಮ ಸ್ವಾಧೀನದಲ್ಲೇ ಇರ್ತದೆ. ಆದಮೇಲೆ ನನ್ನ ಹೆಂಡತಿಗೆ
ದಾನ
ದಾನಪತ್ರದ ಮೂಲಕ ಬರ್ಕೊಡ್ತಾರೆ ಅರ್ಶಿನ ಕುಂಕುಮಕ್ಕೆ ಅಂತೇಳಿ. ಬರೆದು ಕೊಟ್ಟ ಮೇಲೆ ನಮಗೆ ಈ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹದಿಮೂರು ಹದಿನಾಲ್ಕರಲ್ಲಿ ಗೊತ್ತಾಯ್ತು
ಯಾವ್ದಿಂದ ಅಮ್ಮ.
ಈ ಜಮೀನು ಮೂಡಾದವರು ಅಕ್ರಮವಾಗಿ ಸ್ವಾಧೀನ ತಕೊಂಡು ಸೈಟ್ ಮಾಡಿ ಪಾರ್ಕ್ಗಳು ಮಾಡಿ ಹಂಚ್ಬಿಟ್ಟಿದ್ದಾರೆ ಅಂತ. ಆಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಮಗೆ ನೀವು ನಮ್ಮ ಜಮೀನನ್ನ ಅಕ್ರಮ ಮಾಡ್ಕೊಬಿಟ್ಟಿದ್ದೀರಿ, ನಮಗೆ ಪರ್ಯಾಯ ಜಮೀನು ಕೊಡಿ ಅಂತ ಕೇಳ್ತಾರೆ. Is there any wrong? Is there any illegality?